ಅಧ್ಯಕ್ಷರಾಗಿರುವಂತಹ ಫಾರೂಕ್ ರವರನ್ನು ಕೂಡ ಸ್ವಾಗತಿಸ್ತಾ ಇದ್ದಾರೆ. ಫಾರೂಕ್ ರವರನ್ನ ಉತ್ತಮವಾದಂತಹ ದಾಳಿ, ಅಫ್ರೋಜ್ ರವರ ದಾಳಿ ಮೈದಾನದಲ್ಲಿ ನಮ್ಮ ಮುಖ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭ ಕ್ರೀಡಾಕೂಟಕ್ಕೆ two eight double two pickup ವಾಹನ, ಪಿಕಪ್ ಅನ್ನು ದೂರ ಸಲ್ಲಿಸಬೇಕು. ಪಿಕಪ್ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಮುಖ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ವಾಹನವನ್ನು ದೂರ ಇಡಬೇಕು. ನಮ್ಮ ಅತಿಥಿಗಳಿಗೆ ಯಾವುದೇ ಅಡಚಣೆ ಉಂಟು ಮಾಡಬಾರ್ದು. ಸನ್ಮಾನ ವಿರಾಜಪೇಟೆ ಕ್ಷೇತ್ರದ ಸನ್ಮಾನ್ಯ ಶಾಸಕರು, ಮುಖ್ಯಮಂತ್ರಿಗಳ ಆಪ್ತ ಕಾನೂನು ಸಲಹೆಗಾರರಾಗಿರುವಂತಹ ಶ್ರೀಯುತ ಎಸ್ ಪೊನ್ನಣ್ಣರವರು ವೇದಿಕೆಯತ್ತ ಬರ್ತಾ ಇದ್ದಾರೆ. ಕ್ರೀಡಾಕೂಟದಲ್ಲಿ ಮುಖ್ಯ ಪ್ರಾಯೋಜಕರಾಗಿ, ಸನ್ಮಾನ್ಯ ಶಾಸಕರಾಗಿ ವಿರಾಜಪೇಟೆ ಕ್ಷೇತ್ರದ ಶಾಸಕರು, ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳ ಆಪ್ತ ಕಾನೂನು ಸಲಹೆಗಾರರಾಗಿರುವಂತಹ ಶ್ರೀಯುತ ಎಸ್ ಪೊನ್ನಣ್ಣರವರು ವೇದಿಕೆಯಲ್ಲಿ ಆಗಮಿಸಿದ್ದಾರೆ.
ആടെ ആരെങ്കിലും ഒന്ന് കേറിയിട്ട് റെഡിയാക്കും.
ಕಾಸರಗೋಡುವಿನಿಂದ ಆಗಮಿಸಿದ ಶ್ರೀಯುತ ಶಮೀರ್ ರವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿಯಲ್ಲಿ ಶ್ರೀ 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 ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕೂಡ ನಮ್ಮೊಂದಿಗಿದ್ದಾರೆ. ಪಾಲಕಂಡ ಕುಮಾರ್ ಸರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಸರ್ವ ಸಮಸ್ತ
നേരത്തെ വരെ നമ്മൾ അതേപോലെ.
ಮಾಡಿಕೊಳ್ಳಿ. ಕ್ರೀಡಾಕೂಟದಲ್ಲಿ ಫೈನಲ್ ಪಂದ್ಯಾಟದ ಮೊದಲ ಇನ್ನಿಂಗ್ಸ್ನ ಮುಕ್ತಾಯದ ವೇಳೆಯಲ್ಲಿ ಮುಖ್ಯ ಅತಿಥಿಗಳು ಎರಡೂ ತಂಡಕ್ಕೂ ಕೂಡ ಶುಭ ಹಾರೈಸ್ತಾ ಇದ್ದಾರೆ. ಎರಡೂ ತಂಡಕ್ಕೂ ಕೂಡ ಶುಭ ಕೋರುವ ಹಿನ್ನೆಲೆಯಲ್ಲಿ ಮೈದಾನಕ್ಕೆ ಪ್ರವೇಶನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮುತ್ತಣ್ಣರವರು ಕೂಡ ನಮ್ಮೊಂದಿಗೆ ಸೇರ್ತಾ ಇದ್ದಾರೆ. ಶಾಸಕರ ಆಪ್ತರು ಎರಡು ತಂಡಕ್ಕೂ ಕೂಡ ಶುಭ ಹಾರೈಸ್ತಾ ಇದ್ದಾರೆ.
ಬ್ಯಾಟ್ ಬಾಲ್ ಬ್ಯಾಟ್ ಮತ್ತೆ ಬಾಲ್ ತರಬೇಕು. ನಮ್ಮ ಫೈನಲ್ ಪಂದ್ಯಾಟದಲ್ಲಿ ಬ್ಯಾಟ್ ಬೀಸುವುದರೊಂದಿಗೆ ಮುಖ್ಯ ಅತಿಥಿಗಳು ಉದ್ಘಾಟಿಸಲಿದ್ದಾರೆ. ಉತ್ತಮ ಅನೀಶ್ ಅವರು ಮುಂದಿನ ದಾಳಿ ಮಾಡ್ತಾರೆ. ಅನೀಶ್ ಪುನಃ ದಾಳಿ ಮಾಡ್ತಾ ಇದ್ದಾರೆ ಮೈದಾನದಲ್ಲಿ. ಶ್ರೀಯುತ ಶಮೀರ್ ಅವರು ಕೂಡ ಬ್ಯಾಟ್ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಕ್ರೀಡಾಕೂಟದ ಮುಖ್ಯ ಅತಿಥಿಗಳು, ಬಲು ದೂರದಿಂದ ಆಗಮಿಸಿದಂತಹ ನಮ್ಮ ಮುಖ್ಯ ಅತಿಥಿಗಳಾದಂತಹ ಶ್ರೀಯುತ ಶಮೀರ್ ಅವರನ್ನು ಕೂಡ ಬ್ಯಾಟ್ ಮಾಡಬೇಕಾಗಿ ಒತ್ತಾಯಿಸ್ತಾ ಇದ್ದಾರೆ. ಅದ್ಭುತ ದಾಳಿ, ಡಾಟೆಡ್ ಡೆಲಿವರಿ, ಚಿಕ್ಕಿ ಎಸೆತವಾಗ್ತಾ ಇದೆ ಮೈದಾನದಲ್ಲಿ. ಪಂದ್ಯಾಟದಲ್ಲಿ ಅಫ್ರೋಜ್ ರವರ ವಿಕೆಟ್ ಬಿದ್ದಲ್ಲಿ ನಾಲ್ಕಲ್ಲಿದ್ದಾರೆ. ತಂಡದ ಭರವಸೆ ಕ್ರೀಡಾಪಟು ಉಂಬಾ ದಾಳಿಯಲ್ಲಿದ್ದಾರೆ. ರಿವರ್ಸ್ ಶಿಪ್ ನಲ್ಲಿ ಮಾಂತ್ರಿಕ ಹೊಡೆತವನ್ನು ಹೊಡೆಯಬಲ್ಲಂತಹ ಆಟಗಾರ ಅಫ್ರೋಜ್. ಉತ್ತಮ ಹೊಡೆತ ಕ್ಷೇತ್ರ. ಸೌಂಡ್ ಆಪರೇಟರ್ ಸಾಂಗ್ ಆಫ್ ಮಾಡಿ. ಕಾರ್ಯಕ್ರಮ ಸ್ವಲ್ಪ ಬೇಗ ಬೇಗ ನಡೆಸ್ತಾ ಇದ್ದೀವಿ. ನಮ್ಮ ಮುಖ್ಯ ಅತಿಥಿಗಳು ಕೂಡ ತುಂಬಾ ಹೊತ್ತಿಂದ ವೇದಿಕೆಯಲ್ಲಿದ್ದಾರೆ. ಮೊದಲಿಗೆ ಕ್ರೀಡಾಕೂಟಕ್ಕೆ ಆಗಮಿಸಿ ನಮ್ಮೊಂದಿಗೆ ವೇದಿಕೆಯಲ್ಲಿರುವಂತಹ ಸರ್ವ ಅತಿಥಿಗಳಿಗೂ ಕೂಡ ಈ ಒಂದು ಕ್ರೀಡಾಕೂಟದ ಸಮಾರೋಪ.
ಮನಗಂಡ ಅನೀಶ್ ರವರು ಕ್ರೀಡೆಯ ಮುಖಾಂತರ ಅಳಿದು ಹೋಗಿರುವ ಕುಟುಂಬವನ್ನು ಸಮಾಜಕ್ಕೆ ಗುರುತಿಸುವಂತೆ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ನಾವು ಮೆಚ್ಚಲೇಬೇಕು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನವನ್ನು ಆಲಿರ ಕುಟುಂಬದ ಆಲಿರ ಪವಿಲ್ ರವರು ವಹಿಸಿಕೊಂಡಿದ್ದಾರೆ. ಇವರು ಆಲಿರ ಉಸ್ಮಾನ್ ರವರ ಮಗ. ಸಮಾಜ ಸೇವಕರಾದ ಇವರು ನಮ್ಮ ಕುಟುಂಬದ ಮುಸ್ಲಿಂ ಮುಸ್ಲಿಂ ಕುಟುಂಬವು.
ಕೋವಲರ ಕುಟುಂಬಸ್ಥರು ಸೇರಿ ಈ ಕೌಟುಂಬಿಕವಾದಂಥ ಪಂದ್ಯಾವಳಿಯನ್ನು ಏರ್ಪಾಡು ಮಾಡಿ ಆಚರಣೆಯನ್ನು ಮಾಡಿದ್ದಾರೆ. ಭಾಳ ಸುಂದರವಾಗಿ ಶಿಸ್ತಿನಿಂದ ಈ ಪಂದ್ಯಾವಳಿಯನ್ನು ತಾವು ಆಯೋಜಿಸಿ ಕೊಡವ ಮುಸಲ್ಮಾನರ ಕೌಟುಂಬಿಕ ಸ್ನೇಹಕ್ಕೆ, ಬಾಂಧವ್ಯಕ್ಕೆ ಕೂಡ ಪಾತ್ರರಾಗಿದ್ದೀರಿ. ತಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಗಮಿಸಿರುವಂಥ ಅರ್ಮೇರಿ ಮಠದ ಮಠಾಧಿಪತಿಗಳು ಪೂಜ್ಯರಾದಂಥ ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿಯವರೇ, ಮಾಡಲಿಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಅನೀಶ್ ಅವರೇ, ಕೊಡವ ಮುಸ್ಲಿಂ ಸಂಘಟನೆಯ ಅಧ್ಯಕ್ಷರು ನನ್ನ ಆತ್ಮೀಯರಾದಂಥ ಸೂಫಿ ಅವರೇ, ಹಂಸ ಅವರೇ, ರಾಫಿ ಅವರೇ, ಹಿರಿಯರಾದಂಥ ಎರ್ಮು ಹಾಜಿ ಅವರೇ, ಹ್ಯಾರಿಸ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಕ್ರೀಡಾಪಟುಗಳೇ, ಆಯೋಜನೆ ಮಾಡಿದಂಥ ಎಲ್ಲ ಆಯೋಜನೆ ತಂಡದವರೇ, ಭಾಳ ಸಂತೋಷ ಆಯಿತು. ನಿನ್ನೆ ಕೂಡ ಯಾವುದೋ ಖಾಸಗಿ ಕಾರ್ಯಕ್ರಮಕ್ಕೆ ಈ ಕಡೆ ಬಂದಾಗ ಭಾಳ ಉತ್ಸಾಹದಿಂದ ನಿಮ್ಮ ಆಟವನ್ನು ವೀಕ್ಷಿಸ್ತಾ ಈ ಕಡೆ ನಡ್ಕೊಂಡು ಹೋದಾಗ ನೋಡಿದೆ. ಯುವಕರು ಭಾಳ ಮುಖ್ಯ ಕ್ರೀಡೆಯಲ್ಲಿ ಭಾಗವಹಿಸಿದ್ರು. ಸ್ವಾಮೀಜಿಗಳು ಕೂಡ ಹೇಳ್ತಾಯಿದ್ರು, ನಾನು ಇಲ್ಲೇ ಕ್ರಿಕೆಟ್ ಆಡ್ತಾ ಬೆಳೆದವರು ಅಂತ. ಹಾಗೆ ನಾವು ನಮ್ಮ ಬಾಲ್ಯದ ಜೀವನದಲ್ಲಿ ಯಾವುದಾರೇ ಒಂದು ಕ್ರೀಡೆಗೆ ಕಲ್ತ್ಕೊಂಡ್ರೆ ಅದು ನಮ್ಮ ಜೀವನ ಪೂರ್ತಿ ಒಂದು ಶಿಸ್ತಿನ ಬದುಕನ್ನು ಜರುಗಿಸ್ಲಿಕ್ಕೆ ಉಪಯೋಗ ಆಗುತ್ತೆ. ಭಾಳ ಮುಖ್ಯವಾಗಿ ಕ್ರೀಡೆಯಿಂದ ನಾವು ಸೋಲು ಗೆಲುವು ಎರಡನ್ನೂ ಕೂಡ ಸ್ವೀಕಾರ ಮಾಡುವಂಥ ಶಕ್ತಿಯನ್ನು ಬೆಳೆಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಭಾಳ ಮುಖ್ಯ ಯುವಕರು ಕಲ್ತ್ಕೋಬೇಕೇನು ಅಂತ ಹೇಳಿದ್ರೆ, ಇವತ್ತು ಭಾಳಷ್ಟು ಯುವಕರು ಆರ್ಥಿಕ ವ್ಯವಸ್ಥೆಯಿಂದ, ಸಾಮಾಜಿಕ ವ್ಯವಸ್ಥೆಯಿಂದ ಮತ್ತು ನಮ್ಮ ಸಮಾಜದಲ್ಲಿರುವಂಥ ಹಲವಾರು ಕಾರಣಗಳಿಂದ ಮುಖ್ಯವಾಹಿನಿಯಿಂದ ದೂರ ಹೋಗ್ತಾರೆ. ಸ್ವಲ್ಪ ಕೆಟ್ಟ ಅಭ್ಯಾಸಗಳನ್ನು, ಹವ್ಯಾಸಗಳನ್ನು ಕಲಿತ್ಕೊಂಡು ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡಂಥದ್ದು ಕೂಡ ನಾವು ನೋಡಿದ್ದೇವೆ. ಆದರೆ ಕ್ರೀಡೆಯಲ್ಲಿ ತಾವು ಆಸಕ್ತಿಯನ್ನು ಬೆಳೆಸಿದ್ರೆ ಸಣ್ಣ ವಯಸ್ಸಿನಿಂದಲೇ ಈ ರೀತಿಯಾಗಿ ದಾರಿ ತಪ್ಪುವಂಥ ಪ್ರಕರಣಗಳು ಭಾಳ ಕಮ್ಮಿ ಆಗ್ತದೆ. ಅದರಿಂದ ಈ ಗ್ರಾಮೀಣ ಭಾಗದಲ್ಲಿ ಕೌಟುಂಬಿಕವಾದಂಥ ಕ್ರೀಡೆ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಹಾಕಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ, ಇಂಥ ಎಲ್ಲ ಕ್ರೀಡೆಗೆ ನಾವು ಪ್ರೋತ್ಸಾಹನ ಕೊಡಬೇಕು. ಆ ರೀತಿಯಾದಂಥ ಯಾವುದೇ ಕ್ರೀಡೆ ಚಟುವಟಿಕೆಗಳಿದ್ದರೂ ಕೂಡ ನನ್ನ ಸಂಪೂರ್ಣ ಸಹಕಾರ, ಪ್ರೋತ್ಸಾಹ, ಬೆಂಬಲ ಯಾವತ್ತೂ ಕೂಡ ಈ ಭಾಗದ ಯುವಕರ ಜೊತೆ ಇದ್ದೇ ಇದೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ಸುತ್ತಿರ್ಬೋದು, ಮೊದಲನೇ ಕೊನೆಯ ಪಂದ್ಯಾವಳಿ ಇರ್ಬೋದು, ಭಾಳ ಶಿಸ್ತಿನಿಂದ ಭಾಳ ಗಂಭೀರವಾಗಿ ನೀವು ಆಟವನ್ನು ಆಡಬೇಕು. ಸುಮ್ಮನೆ ಏನೋ ತಮಾಷೆಗೆ ಬಂದು ಆಟ ಆಡಿದ್ರೆ ಅದು ಪ್ರಯೋಜನ ಆಗೋದಿಲ್ಲ.
ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಬೆಳವಣಿಗೆಗೂ ಕೂಡ ಒಳ್ಳೆಯದು, ಶಿಸ್ತಿಗೂ ಕೂಡ ಒಳ್ಳೆಯದು. ಅದರಿಂದ ನೀವು ಆಡುವಂಥ ಯಾವುದೇ ಕ್ರೀಡೆ ಇರ್ಬೋದು, ಅದನ್ನು ಭಾಳ ಭಾಳ ಗಂಭೀರವಾಗಿ ಪರಿಗಣಿಸಿ ಅದಕ್ಕೆ ಬೇಕಾದ ತರಬೇತಿಯನ್ನು ತಗೊಂಡು ಶಾರೀರಿಕವಾಗಿ ಬೇಕಾಗಿರುವಂಥ ಟ್ರೈನಿಂಗನ್ನು ತಗೊಂಡು ಆಡುವಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಿ ಮುಂದಿನ ದಿನಗಳಲ್ಲಿ ಈ ಒಂದು ಕೌಟುಂಬಿಕ ಕ್ರಿಕೆಟ್ ಪಂದ್ಯಾವಳಿಯಿಂದ ಒಳ್ಳೆಯ ಯುವಕರಿಗೆ ನಮ್ಮ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸುವಂಥ ಅವಕಾಶ ದೊರಕಲಿ ಅಂತ ನಾನು ಪ್ರಾರ್ಥಿಸಿ ತಮಗೆಲ್ಲರೂ ಕೂಡ ಶುಭವನ್ನು ಕೋರ್ತೇನೆ. ಇನ್ನು ಈ ವರ್ಷ ಅರವತ್ತ ಮೂರು ಪನ್ ತಂಡಗಳು ಬಂದಿದೆ ಅಂತ ಹೇಳಿದ್ರು. ಇನ್ನು ಉಳಿದಂಥ ಕೊಡವ ಮುಸ್ಲಿಂ ಕುಟುಂಬಸ್ಥರು ಯಾರಿದ್ದಾರೆ ಅವರ ಕಾರಣಾಂತರಗಳಿಂದ ಆಡಲಿಕ್ಕೆ ಬಂದಿರೋದಿಲ್ಲ, ಅವ್ರನ್ನೂ ಕೂಡ ಮುಂದಿನ ವರ್ಷದಲ್ಲಿ ಸೇರಿಸ್ಕೊಂಡು ಎಲ್ಲ ಕುಟುಂಬದವರಿಗೆ ಅವಕಾಶವನ್ನು ಕೊಟ್ಟು ಇನ್ನು ದೊಡ್ಡ ಪ್ರಮಾಣದಲ್ಲಿ ಇನ್ನಷ್ಟು ಯಶಸ್ಸಾಗಿ ಮುಂದಿನ ವರ್ಷಗಳಲ್ಲಿ ಕೊಡವ ಮುಸ್ಲಿಂ ಕೌಟುಂಬಿಕ ಕ್ರಿಕೆಟ್ ಹಬ್ಬ ನಡೀಲಿ ಅಂತ ಕೂಡ ಆಶಯಿಸಿ ನಮಗೆಲ್ಲರೂ ಕೂಡ ದೇವರು ಒಳ್ಳೇದು ಮಾಡಲಿ, ಇನ್ನಷ್ಟು ಪ್ರತಿಭೆಗಳು ಈ ಜಿಲ್ಲೆಯಿಂದ ಹೊರಹೊಮ್ಮಲಿ ಅಂತ ಕೂಡ ಆಶಯಿಸಿ ಇಲ್ಲಿ ಕರೆದು ಈ ಒಂದು ಉತ್ತಮವಾದಂಥ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟು.
ಅಂತಿಮ ಪ್ರದರ್ಶನದ ವೇದಿಕೆಯ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದಂತಹ ಈ ಕ್ಷೇತ್ರದ ಜನಪ್ರಿಯ ಸಮಾಜಮುಖಿ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ಕೆ ಎಸ್ ಪೊನ್ನಣ್ಣವರೇ ಮತ್ತು ಹಿರಿಯರಾಗಿರ್ತಕ್ಕಂತಹ ಪಾಲೆಕಂಡ ಅಯ್ಯಣ್ಣವರೇ, ಅಯ್ಯಪ್ಪನವರೇ, ನಮ್ಮ ಸೂಫಿ ಹಾಜಿಯವರೇ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಘನವೆತ್ತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಅರವತ್ನಾಲ್ಕು ಕುಟುಂಬಗಳ ಎಲ್ಲ ಕ್ರೀಡಾಪಟುಗಳೇ, ತಮ್ಮೆಲ್ಲರ ಅಂತರಾತ್ಮಕ ಶರಣು ಶರಣಾರ್ಥಿಗಳು. ಶಾಸಕರು ತುಂಬ ಮೌಲಿಕವಾಗಿರ್ತಕ್ಕಂತಹ ಮಾತನ್ನು ಹೇಳಿದ್ದಾರೆ. ಕ್ರೀಡೆಯಲ್ಲಿ ಶಿಸ್ತು ಬೆಳೆದ್ರೆ ಹೇಗೆ ಪ್ರಾರಂಭದ ದಿವಸಗಳಿಂದಲೂ ಸಹ ಬದುಕನ್ನು ಅತ್ಯಂತ ಸುಂದರವಾಗಿ ರೂಢಿಸಿಕೊಳ್ಬೋದು, ಅತ್ಯಂತ ಸಂತೋಷದಿಂದ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಮಗೆ ಬಹಳ ಸೂಚ್ಯವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಮಗೆ ಒಳ್ಳೆಯ ಮಾರ್ಗದರ್ಶನವನ್ನು ಸಹ ಕೊಟ್ಟಿದ್ದಾರೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶ ಯಾತಕ್ಕೆ ಅಂತ ಹೇಳಿದ್ರೆ, ಇವತ್ತು ರಾಷ್ಟ್ರಾದ್ಯಂತ ನಾವು ಕಾಣ್ತಾ ಇರ್ತಕ್ಕಂಥದ್ದು ಚುನಾವಣೆಯ ಒಂದು ಓಘವನ್ನು ಕಾಣ್ತಾ ಇದ್ದೇವೆ, ಅದರ ಪ್ರವಾಹವನ್ನು ಕಾಣ್ತಾ ಇದ್ದೇವೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ನೀವು ನೋಡಿದ್ರೆ ಕ್ರಿಕೆಟ್ ಹಬ್ಬ ನಡೀತಾ ಇದೆ.
ಮತ್ತು ಫ್ಯಾಮಿಲಿ ಕಪ್ ಹಾಕಿ ನಡೀತಾ ಇದೆ, ಹಗ್ಗ ಜಗ್ಗಾಟ ನಡೀತಾ ಇದೆ. ಈ ಥರದ ಹಲವಾರು ಕುಟುಂಬ ಕೌಟುಂಬಿಕವಾಗಿರ್ತಕ್ಕಂಥ ಕ್ರೀಡೆಗಳು ನಡೀತಾ ಇರ್ತಕ್ಕಂಥದ್ದು ಎಲ್ಲ ಯುವ ಸಮೂಹ ಅದರಲ್ಲಿ ಭಾಗವಹಿಸಿಕೊಂಡು ಅದನ್ನು ಅತ್ಯಂತ ಸಂತೋಷದಿಂದ ಅನುಭವಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ ಪಡ್ತಕ್ಕಂಥ ಒಂದು ಸಂಗತಿ. ಅದು ವಿಶೇಷವಾಗಿ ನಮ್ಮ ಚಾಮ್ಯಾಲದಲ್ಲಿ ಈ ಕೂವೆಲರ ಕುಟುಂಬದವರು ಪ್ರಥಮ ವರ್ಷದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಅರವತ್ನಾಲ್ಕು ಕುಟುಂಬಗಳು ಭಾಗವಹಿಸಿ ಇವತ್ತಿನ ಮುಂದಿನ ದಿವಸಗಳಲ್ಲಿ ಶಾಸಕರು ಹೇಳಿದ ಹಾಗೆ ಯಾರು ಬಿಟ್ಟು ಹೋಗಿದ್ದಾರೆ ಅವರೆಲ್ಲರೂ ಸಹ ಸೇರಿಕೊಂಡು ಇದನ್ನು ಒಂದು ರಾಷ್ಟ್ರ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ದಾಖಲೆಗಳಲ್ಲಿ ಈ ಕ್ರೀಡಾಕೂಟ ದಾಖಲಾಗುವ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಯುವ ಸಮೂಹ ಕೆಲಸ ಮಾಡಿದಂಥದ್ದೇ ಆದಲ್ಲಿ ಎಲ್ರಿಗೂ ಸಹ ಇದು ಅತ್ಯಂತ ಶ್ರೇಯಸ್ಸನ್ನು ತಂದು ಕೊಡುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಗೆದ್ದಂತಹ ತಂಡಕ್ಕೆ ಶುಭವನ್ನು ಕೋರ್ತಾ ಎಲ್ರಿಗೂ ಸಹ ಸೋತಂಥವ್ರು ಸೋಲು ಅಂತ ಅಲ್ಲ, ಯಾಕೆಂತ ಹೇಳಿದ್ರೆ ತಮಗೆ ಮುಂದಿನ ಸಾಕಷ್ಟು ಅವಕಾಶಗಳು ತಮಗೆಲ್ರಿಗೂ ಸಹ ಲಭ್ಯ ಆಗುತ್ತೆ. ತಾವಿನ್ನು ಮುಂದೆ ಎಲ್ಲರೂ ಸಹ ಇದೇ ರೀತಿಯಾಗಿರ್ತಕ್ಕಂತಹ ಕ್ರೀಡೆಯಲ್ಲಿ ಭಾಗವಹಿಸಿ ದೇಹದ ಆರೋಗ್ಯವನ್ನು, ಮಾನಸಿಕ ಆರೋಗ್ಯವನ್ನು ಇವೆಲ್ಲವನ್ನು ಕಾಪಾಡಿಕೊಳ್ಳೋದ್ರ ಜೊತೆಗೆ ಒಳ್ಳೆಯ ಒಂದು ಉತ್ತಮವಾಗಿರ್ತಕ್ಕಂಥ ದೇಶವನ್ನು ಕಟ್ಟುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಭಾಗಿದಾರರಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶುಭ ಭೂಯಾತ್.
To, to, and I, I and I'm so happy to be here this evening to watch this great Kuvelera family who have organized this fantastic game of cricket. And this togetherness brings families together, and it helps all the all the people, the players, and all the all the societies here around, all of us, to get together and form one unique family that helps in in getting the uh, getting the families together and uh, helps not only the game of cricket. As you know, the I P L is going on, and how imp- how important this game has become. It was hockey initially as a game of uh, the Indian families here, but then now I feel the, the game of cricket has overtaken this game of hockey. So now I wish all the organizers and all the players here to have participated in this tournament, and uh, I'm so happy because I've, I'm also in, in one end of this Chamel village, and I've always been a very keen uh, sponsor, uh, sponsor for any games that is being organized here at Chamel. And it and it and the, the, the very huge ground that you have created here is something fantastic, because we, we've never had such a big ground here. And uh, I remember our Sri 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 Mallikarjuna Swamiji, as a youngster, he used to play cricket here. You won't believe this, but he was a cricketer even before most of you guys started playing cricket.
And it is my hats off to this Swamiji who has been a great follower of uh, cricket and all any other games that is going on here at Chamil. So now, wishing you all that this sort of a tournament should be continued throughout the year and in a better, in a more fashionable way. Not that this has not been fashionable and better, but it is always nice to see it improving year by year. And uh, we expect more families to get together and have this sort of a tournament, and uh, which pleases everybody, and uh, it, it, it brings great pleasure to get families together here. So with this, I will uh, thanking you all the all the sponsors, the players, and the organizers, and all the all the guests that we have here on this podium today. A great, great, big welcome for this great game. Thank you very much.
ಈ ಗ್ರೌಂಡು ನಾವು ಒಂದು ಸಂಬಂಧ ಹೆಂಗೈತೆ ಅಂದರೆ, ತುಂಬ ಕಾಲದಿಂದಲೂ ನಾವು ಸಣ್ಣದಿಂದಲೇ ಇರುವಾಗಲೂ ಮರದ ಬಾಲಿನಿಂದ ಹಾಕಿಯನ್ನು ಮಾಡಿ ಒಂದು ಮೂರು ಗಂಟೆಗೆ ನಾವು ಇಲ್ಲಿ ಬರ್ತಾ ಇದ್ರು. ಬರ್ತಾ ಇದ್ಬಿಟ್ಟು ಹಾಕಿ ಆ ಮರದ ಬಾಲಿನಿಂದ ಆಟವನ್ನು ಆಡ್ಬಿಟ್ಟು ಮನೆಗೆ ತಲುಪೋದಕ್ಕೆ ಕಾಲು ಕೈ ಎಲ್ಲ ಗಾಯ, ತಂದೆ ತಾಯಿಯಿಂದ ಬೈಗಳ ಏಟು ಎಲ್ಲ ಸಿಗ್ತಾ ಇರುವಂತಹ ಒಂದು ನೆಂಟು ನಮಗೂ ಈ ಗ್ರೌಂಡಿಗೂ. ಯಾವ ಥರ ಈ ಗ್ರೌಂಡ್ ಇತ್ತಂದರೆ ನಾಲ್ಕು ಹುತ್ತಗಳು, ಸುಮಾರು ಮರಗಳು, ಇಲ್ಲಿ ಹಸುಗಳನ್ನು ಮೇಯಿಸ್ತಾ ಇದ್ದೀವಿ ನಾವೆಲ್ಲರೂ ಬಂದ್ಬಿಟ್ಟು. ಈ ಊರು ಅಂದರೆ ಪೂರತಃ ನಾವು ಕೃಷಿ ಕುಟುಂಬಕ್ಕೆ ಅವಲಂಬಿಸಿದವರು ನಾವೆಲ್ಲರೂ. ನಾವು ಸಾಯಂಕಾಲ ಬಂದ್ಬಿಟ್ಟು ಇಲ್ಲಿ ಆಟ ಆಡ್ತಾ ಇದ್ದೀವಿ. ಅಂತಹ ಒಂದು ಗ್ರೌಂಡು ಈ ಸಂಘಾಡಿಗರು, ಈ ಇದರ ಆರ್ಗನೈಸರ್ಸ್ ಯಾವ ಥರ ಮಾಡಿದೆ ಅಂದರೆ ನನಗೆ ಒಂದು ಅದ್ಭುತವಾಗ್ಬಿಟ್ಟಿದೆ. ಏನಂದರೆ ಒಂದು ಕಂಬಗಳಿಲ್ಲ, ಒಂದು ಹುತ್ತ ಇಲ್ಲ, ಮರ ಇಲ್ಲ, ಅಷ್ಟು ಸುಂದರವಾದಂತಹ ಒಂದು ಮೈದಾನವನ್ನು ಮಾಡಿಕೊಟ್ಟು. ಮತ್ತೆ ಕೇಳಿದೆ ಅಶ್ವಾಕ್ ಹತ್ರ, ಅರವತ್ನಾಲ್ಕು ಫ್ಯಾಮಿಲಿ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ಆಗ ಅವ್ರು ಹೇಳಿದ್ರು ನಾವು ಮಾಡ್ತೀವಿ ಮ್ಯಾನೇಜ್ಮೆಂಟ್ ಅಂತ. ತುಂಬ ಧನ್ಯವಾದಗಳು ನಮ್ಮ ಕ್ರೀಡಾಪಟುಗಳಿಗೆ. ಈ ಸಣ್ಣ ಈ ಸಣ್ಣ ವಿಲೇಜ್ನಲ್ಲಿ ನೀವು ಇಷ್ಟು ಚಂದ ಒಂದು ಗ್ರೌಂಡನ್ನು ನಮಗೆ ಕೊಟ್ಟು ಇಡೀ ಕುಟುಂಬದವರನ್ನು ಒಂದುಗೂಡಿಸಿದಂತಹ ಒಂದು ಹೆಮ್ಮೆ, ಒಂದು ಇತಿಹಾಸದ ಚರಿತ್ರೆಯ ಬುಕ್ಕಿನಲ್ಲಿ ನೀವು ಬರೆಸಿದ್ದಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಸ್ವಾಗತವನ್ನು ಹೇಳ್ತಾ ಹೇಳ್ತಿದ್ದೀನಿ. ಮತ್ತೆ ನಮ್ಮ ಮಾನ್ಯ ಪೊನ್ನಣ್ಣ ಸರ್ ಅವರ ಹತ್ರ ಮತ್ತೊಂದು ಬೇಡಿಕೆಯನ್ನು ಕೇಳ್ತಾ ಇದ್ದೀವಿ. ತಾವುಗಳು ನಿಮಗೆ ಎಲ್ಲ ಸಪೋರ್ಟು ನಮ್ಮಿಂದ ಇರುತ್ತೆ. ನೀವುಗಳು ನಮಗೆ ಸರ್ಕಾರದಿಂದ ಯಾವುದೇ ತರದ ಅನುದಾನವಿದ್ದರೂ ನಮಗೆ ಅದನ್ನು ಅದನ್ನು ನಮಗೆ ಒದಗಿಸಿಕೊಡಬೇಕು. ಅದಕ್ಕಾಗಿ ಒಂದು ಮನವಿ ಪತ್ರವನ್ನು ನಿಮಗೆ ನಾನು ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಸೇರಿ ಅತಿ ಉತ್ತಮವಾದಂತಹ ಒಂದು ಭಾರತ ದೇಶವನ್ನು ಕಟ್ಟುವ ಒಂದು ಎಲ್ಲರೂ ಕೈ ಜೋಡಿಸುವ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೊಂದಿಗೆ ಜ್ವರದ ಚಪ್ಪಾಳೆ ಇರಲಿ. ಯೂಟ್ಯೂಬ್ ನಲ್ಲೂ ಕೂಡ ನೇರ ಪ್ರಸಾರವಾಗ್ತಾ ಇದೆ. ದುಬೈನಿಂದಲೂ ಕೂಡ ಹಲವಾರು ಪ್ರೇಕ್ಷಕರು ವೀಕ್ಷಣೆಯಲ್ಲಿದ್ದಾರೆ. ಅಡಚಣೆ ಉಂಟು ಮಾಡಬೇಡಿ, ಎಲ್ಲರೂ ಕೂಡ ವೀಕ್ಷಣೆ ಮಾಡಿ. ಕೊಡವ ಮುಸ್ಲಿಂನ ಧ್ವಜವನ್ನು ಮೊದಲಿಗೆ ಹಸ್ತಾಂತರಿಸಲಾಗ್ತಾ ಇದೆ. ಹೆಮ್ಮು ಹಾಜಿ ಹಾಗೂ ಮುಖ್ಯಸ್ಥರು ಹಿರಿಯರು ಅದನ್ನ ಪಡೆದುಕೊಳ್ತಾ. ಧನ್ಯವಾದಗಳು. ಅದೇ ರೀತಿಯಲ್ಲಿ ಕುವೆಲ್ಲರ ಕುಟುಂಬದ ಧ್ವಜವನ್ನು ಕೂಡ ನೀಡಬೇಕಾಗಿ ಕೇಳಿಕೊಳ್ತೇನೆ. ಬಹಳ ಕಾಲ ಬರೋಬ್ಬರಿ ಕಷ್ಟಪಟ್ಟಿದ್ದಾರೆ. ದುಬೈನಿಂದಲೂ ಕೂಡ ಕ್ರೀಡಾಪಟುಗಳು ಆಗಮಿಸಿದ್ದಾರೆ ಎಂದು ಕ್ರೀಡಾಕೂಟಕ್ಕಾಗಿ ನಮ್ಮ ಕುವೆಲ್ಲರ ಅರ್ಷಾದ್ ಅಜೀ ಅವರ
ನನ್ನ ಅನಂತಾಂತ ವಂದನೆಗಳು. ಯಾಕೆಂತಂದರೆ ನನಗೆ ಇವತ್ತೊಂದು ಬಹಳ ಸಂತೋಷದ ವಿಷಯ. ನಮ್ಮ ಕೊಡವ ಕುಟುಂಬ ಕೌಟುಂಬಿಕ ಕುಟುಂಬ ಕುಟುಂಬದವರು ಇಂಥ ಒಂದು ವ್ಯವಸ್ಥೆಗೆ ಮುಂದಾಗಲಿಲ್ಲ, ಎಲ್ಲರೂ ಮುಂದಾಗಿದ್ದಾರೆ, ನಾವು ಮಾಡಲಿಲ್ಲ ಅಂತ ಹೇಳಿ ಭಾಳ ಒಂದು ಬೇಜಾರಾಗಿದೆ. ಇದು ಇವತ್ತು ಒಂದು ನನಗೆ ಒಂದು ಭಾಳ ಸಂತೋಷದ ವಿಷಯ. ಇಂಥ ಒಂದು ಕೌಟುಂಬಿಕ ಆಟೋಟಗಳನ್ನು ಮಾಡಿದಂಥ ಇದರ ನಿರ್ವಾಹಕರಿಗೂ, ಕುವೆಲರ ಸಂ ಮನೆಯವರಿಗೂ, ಕುಟುಂಬಸ್ಥರಿಗೂ ಎಲ್ಲರಿಗೂ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಕೌಟುಂಬಿಕ ಕೌಟುಂಬಿಕ ಸ್ಪರ್ಧೆಯು ಪೊನ್ನಂಪೇಟೆಯಲ್ಲಿ ಆಲೀರ ಕುಟುಂಬಕ್ಕೆ ನಾವು ಕೇಳಿಕೊಂಡ ಮೇಲೆ ಅವರು ಹಸ್ತಾಂತರಿಸಿದ್ದಾರೆ. ಅವರಿಗೆ ನಾವು ನಾವು ಆದಷ್ಟು ಬೇಗ ಪೊನ್ನಂಪೇಟೆಯಲ್ಲಿ ಮಾಡುವ ಒಂದು ಅಭಿಲಾಷೆ ಇದೆ. ತಾವುಗಳೆಲ್ಲರೂ ಅರವತ್ತ ನಾಲ್ಕು ಕುಟುಂಬಗಳು ಇದ್ದರೂ ಬರುವ ವರ್ಷಕ್ಕೆ ಎಂಬತ್ತು ಕುಟುಂಬ ಆಗಿ ಬಂದು ಎಲ್ಲರೂ ಆಟೋಟದ ಸ್ಪರ್ಧೆಯನ್ನು ಮಾಡಿ ಬರಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಚುರುಕಾಗಿ ಕಾರ್ಯನಿರ್ವಹಿಸಬೇಕು. ಅಶ್ವಕ್ ಕುವೆಲ್ಲರ ಕುಟುಂಬ ಕಿಕ್ಕೆರೆ ತಂಡಕ್ಕೆ ತಾವು ಗೆದ್ದ ಹಣದಲ್ಲಿ ಇಪ್ಪತ್ತು ಚಪ್ಪಾಳೆ ಇರಲಿ. ಅವರಿಗಿರುವಂತಹ ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಅಜರು ಹಾಗೂ ಖಲೀಲ್ ರವರು ವಿತರಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅಶ್ವಾಕ್ ರವರು ಕೂಡ ಜನ ಮೆಚ್ಚಿದ ನಾಯಕ ಎಸ್ ಪೊನ್ನಣ್ಣ ಸರ್ ಅವರಿಗೆ ಕುವಲರ ಅರ್ಷಾದ್ ಹಾಗೂ ಹುದಿಯತ್ನ ಮುನೀರ್ ಹಾಗೂ ರಿಯಾಜ್ ಅವರು ನೆರವೇರಿಸಿಕೊಡ್ಬೇಕು. ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಮತ್ತೊಮ್ಮೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಸಂದರ್ಭ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ. ಸ್ನೇಹಜೀವಿ ರಾಫೀರವರಿಗೆ ಅವರು ಮುಂದಿನದಾಗಿ ಹಂಸರವರು ಸ್ವಾಗತಿಸ್ತಾ ಇದ್ದೇವೆ. ಮುಡಿ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಕೂಟದ ಸಹಕಾರಕ್ಕಾಗಿ ಆಲೀರ ಕುಟುಂಬದಿಂದ ಸಹಾಯ ಮಾಡಿದಂತಹ ನಮ್ಮ ಮುಖ್ಯ ಹಿತೈಷಿಗಳು ಆಲೀರ ಪವಿಲ್ ರವರಿಗಿರುವಂತಹ ನೆನಪಿನ ಕಾಣಿಕೆ. ಧನ್ಯವಾದಗಳು. ಮುಂದಿನದಾಗಿ ಮುನೀರ್ ಕ್ರೀಡಾಕೂಟದ ಮುಖ್ಯ ರೂವಾರಿ, ಮುಖ್ಯ ಆಯೋಜಕ ಯಶಸ್ವಿಗೆ ಕೈ ಜೋಡಿಸ್ತಾ ಇದ್ದಾರೆ. ಅವರಿಗಿರುವಂತಹ ಪುರಸ್ಕಾರ. ಕೊಡವ ಮುಸ್ಲಿಂ ಕುಟುಂಬಗಳ ಕೌಟುಂಬಿಕ ಕ್ರಿಕೆಟ್ ಹಬ್ಬದ ಮ್ಯಾನ್ ಆಫ್ the series ಸಲ್ತಾ ಇದೆ. ಜೋರಾದ ಚಪ್ಪಾಳೆ ಇರಲಿ. ಹದಿನೈದು ಜನ ಸಹ ಬರಬೇಕು, ಹದಿನೈದು ಆಟಗಾರರು ಕೂಡ ಬನ್ನಿ. ಅತಿ ಅದ್ಭುತವಾದ ಕ್ರೀಡಾಪಟುಗಳು. ಕತೆನಿರ ತಂಡ ಹತ್ತು ಸಾವಿರ ನಗದನ್ನು ಶಹಲ್ ರವರಿಗೆ ನೀಡ್ತಾ ಇದ್ದಾರೆ. ಗಮನದಲ್ಲಿಟ್ಟುಕೊಳ್ಳಿ, ಶಹಲ್ ರವರ ಚಿಕಿತ್ಸೆಗೆ ಹತ್ತು ಸಾವಿರ ರೂಪಾಯಿಯನ್ನು ಕತೆನಿರ ತಂಡ ನೀಡ್ತಾ ಇದ್ದಾರೆ. ಧನ್ಯವಾದಗಳು. ಮೊಹಮ್ಮದ್ ಮೊಹಮ್ಮದ್ ಅಲಿರವರು ಇದನ್ನು ವಿತರಿಸಬೇಕು. ಉತ್ತಮ ಕ್ರಿಕೆಟಿಗ ಹಿರಿಯ ಆಟಗಾರ ಮೊಹಮ್ಮದ್ ಅಲಿ ಅವರಿಗೆ ಒಂದು ಪುರಸ್ಕಾರವನ್ನ ವಿತರಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ಈ ಒಂದು ಭಾಗದ ಎಲ್ಲರ ಮನಗೆಲ್ಲುವಂತಹ ಇರುವ ಸರಳತೆಯ ವ್ಯಕ್ತಿತ್ವ ಮೊಹಮ್ಮದ್ ಅಲಿ. ಶಮೀರ್ ಅವರು ಆಗಮಿಸಬೇಕು ಆದಷ್ಟು ಬೇಗ. ಶಮೀರ್ ಪುರಸ್ಕಾರ ವಿತರಿಸಲು.
ಇದು ಈ ಸಣ್ಣವಳನ್ನ ಸ್ವಲ್ಪ ಹಿಂದೆ ಬರೋಕ್ಕೆ ಅವಳನ್ನ ಸ್ವಲ್ಪ.
ಹಾಂ, ಇಬೋ ಇಬೋ ಏ ಇಫಾ ಬ್ಯಾಕ್ ಬಾ. ಅಣ್ಣ, ಯಾವ ಚಾನಲ್?
ಬರೋಬ್ಬರಿ ಹದಿನೈದು ಲಕ್ಷಕ್ಕೂ ಮಿಗಿಲಾದ ನಗದು ಹಣದ ಅವಶ್ಯಕತೆ ಇದೆ. ಈ ಸಂದರ್ಭ ತಮ್ಮ ಕೈಯಲ್ಲಿ ಆಗುವಂತಹ ಒಂದು ಸಹಾಯ ನಮಗೆ ಮಾಡಿದ್ದಾರೆ. ಉತ್ತಮ ತೀರ್ಪುಗಾರ, ಬೆಂಗಳೂರಿನಿಂದ ಆಗಮಿಸಿದಂತಹ ತೀರ್ಪುಗಾರರು. ಮುಂದಿನದಾಗಿ ಹರ್ಷ, ಅತ್ಯುತ್ತಮ ತೀರ್ಪುಗಾರ. ಧನ್ಯವಾದಗಳು, ಧನ್ಯವಾದಗಳು ಸರ್. ಕುವೆಲರ ನಜೀರ್ ಬರಬೇಕು ಸಲ್ಲಿಸ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಅತಿಥಿ ಸಂಜಯ್, ಸಚಿನ್ ಕ್ರಿಕೆಟ್ ಮಡಿಕೇರಿ ಆಬಿ ನೆನಪಿನ ಕಾಣಿಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಾಲ್ಕನೆಯ ಸ್ಥಾನ ಏನು ಕಡಿಮೆ ಅಲ್ಲ. ಅರವತ್ತ ನಾಲ್ಕರ ಪೈಕಿ ಕಾರಣ ತಂಡದ ನಾಯಕ ಜೋರಾದ ಚಪ್ಪಾಳೆಯಲ್ಲಿ ರಾಶಿದ್ ಪಡ್ಕೊಳ್ತಾ ಇದ್ದಾರೆ.
അടുത്ത് അടുത്ത് അടുത്തുള്ളിൽ.
ಧನ್ಯವಾದ. ಮೊದಲ ವರ್ಷದ ಚಾಂಪಿಯನ್ ತಂಡವಾಗ್ತಾ ಇದೆ. ಕೊಡವ ಮುಸ್ಲಿಂ ಕುಟುಂಬಗಳ ಕೌಟುಂಬಿಕ ಕ್ರಿಕೆಟ್ ಹಬ್ಬದ ಚಾಂಪಿಯನ್ ತಂಡ ಕಿಕ್ಕರೆ ಅಂಬಟ್ಟಿ. ಆದಷ್ಟು ಬೇಗ ಕಾರ್ಯಕ್ರಮ ಮುಕ್ತಾಯಗೊಳ್ಳಬೇಕು, ಮಳೆ ಬರುವ ಸಾಧ್ಯತೆ ಇದೆ. ಈ ಮೈದಾನದಲ್ಲಿ ಚಾಮಿಯಾಲದ ಕ್ರಿಕೆಟ್ ಹಬ್ಬ, ಹಲ್ ಹಲ್ ಚಾಮಿಯಾಲದ ಕ್ರಿಕೆಟ್ ಹಬ್ಬ ನಾಳೆ ಚಾಮಿಯಾಲ ಪ್ರೀಮಿಯರ್ ಲೀಗ್ ಪ್ರಾರಂಭವಾಗುತ್ತೆ. ಚಾಮಿಯಾಲ ಪ್ರೀಮಿಯರ್ ಲೀಗ್ ಶುಭ ಹಾರೈಸ್ತಾ ಇದ್ದೇವೆ. ಇವತ್ತಿನ ದಿನ ನಮ್ಮೊಂದಿಗೆ ಸಹಕರಿಸಿದ ಸರ್ವರಿಗೂ ಕೂಡ ಧನ್ಯವಾದ. ವರ್ಷದ ಚಾಂಪಿಯನ್ ತಂಡವಾಗ್ತಾ ಇದೆ. ದಯವಿಟ್ಟು ಲೈವ್ ಕ್ಯಾಮೆರಾ ಇದೆ, ಸ್ವಲ್ಪ ಜಾಗ ಬಿಡಿ. ಆ ಒಂದು ವಿಜುವಲ್ಸ್ ಯೂಟ್ಯೂಬ್ ನಲ್ಲಿ ಕೂಡ ನೇರ ಪ್ರಸಾರವಾಗ್ತಾ ಇದೆ. ಕುಬಲರ.
ವೀಕ್ಷಕರೇ, ಒಮ್ಮೆ ಇತ್ತ ಆಲಿಸಿ ತನ್ನ ಕಂಠಾಕೋಶದಿಂದ ಸ್ಪಷ್ಟ ಕನ್ನಡ ವೀಕ್ಷಣೆಗೆ ವಿವರಣೆಯನ್ನು ನೀಡಿದಂತ.